ಸ್ಪರ್ಧಾತ್ಮಕ ಯುಗದಲ್ಲಿ ಸಿಗುವ ಅವಕಾಶಗಳನ್ನು ಸಂಪೂರ್ಣವಾಗಿ ಸದುಪಯೋಗಪಡಿಸಿಕೊಳ್ಳಬೇಕೆಂದು ಮಡಿಕೇರಿ ಶಾಸಕ ಡಾ.ಮಂತರ್ ಗೌಡ ತಿಳಿಸಿದ್ದಾರೆ. ನಗರದ ಐಟಿಐ ಕಾಲೇಜಿನಲ್ಲಿ ನಡೆದ ಉದ್ಯೋಗ ಮೇಳ 2025ನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯ ತಿಳಿಸಿ ಮಾತನಾಡಿದ ಶಾಸಕರು, ಪ್ರತಿಯೊಬ್ಬರಲ್ಲಿ ಕೂಡ ಒಂದು ಬಗೆಯ ಕೌಶಲ್ಯವಿರುತ್ತೆ, ಅವುಗಳನ್ನು ಸೂಕ್ತ ರೀತಿಯಲ್ಲಿ ಬಳಸಿಕೊಳ್ಳಬೇಕೆಂದರು.
ಇಲ್ಲಿ ಕೂತಿರಂತ ಎಲ್ಲ ಬೇರೆ ಬೇರೆ ರೀತಿಯಲ್ಲಿ ಟ್ಯಾಲೆಂಟ್ ಆಗಿ ಓದ್ಕೊಂಡು ಒಂದು ಪ್ರೀತಿಯಲ್ಲಿ ಉತ್ಸಾಹದಲ್ಲಿ ಒಂದು ಕೆಲಸ ಸಿಗ್ಬೇಕು ಅಂತ ಹಲವಾರು ಯುವಕರು, ಹೆಚ್ಚಿನ ಸಂಖ್ಯೆಯಲ್ಲಿ ಯುವತಿಗಳೇ ಜಾಸ್ತಿ ಸೇರಿದ್ದಾರೆ ಅಂತ ನನ್ನ ಅಭಿಪ್ರಾಯ. ಇವತ್ತು ಇಂಟರ್ನ್ಯಾಷನಲ್ ವಿಮೆನ್ಸ್ ಡೇ ಆಗಿರೋದ್ರಿಂದ ನನ್ನ ವೈಯಕ್ತಿಕವಾಗಿ ತಮ್ಮೆಲ್ಲರಿಗೂ ಮಹಿಳಾ ದಿನಾಚರಣೆ ಶುಭಾಶಯಗಳು ಕೋರ್ತಾ, ನನಗೆ ಮೊದಲನೇದಾಗಿ ಜಾಬ್ ಫೇರ್ ಬರೋದು ತುಂಬಾ ಜನಕ್ಕೆ ಇಂಟ್ರೆಸ್ಟೇ ಇಲ್ಲ, ನನ್ನ ಸೇರಿ. ಯಾಕೆ ಅಂತಂದ್ರೆ ನಾನು ರಾಜಕಾರಣಿಗಲ್ಲ, ಉದ್ಯೋಗ ಹುಡುಕೊಂಡು ಹೋಗಂತ ಸಂದರ್ಭದಲ್ಲಿ ಯಾಕೆ ಏನಂತಂದ್ರೆ ಅಲ್ಲಿ ಕಂಪ್ನಿಗಳು ಸಣ್ಣ ಕಂಪ್ನಿಗಳು ಬರ್ತವೆ, ನಮಗೆ ಸಂಬಳಕ್ಕೆ ಆ ಮಟ್ಟಕ್ಕೆ ಇರಲ್ಲ, ಎಕ್ಸ್ಪೀರಿಯನ್ಸ್ ಅಷ್ಟು ಸಿಕ್ಕಲ್ಲ ಅಂತ. ಮಾತ್ರ ಒಂದೊಂದು ನಾನು ಹೇಳೋಕೆ ಇಷ್ಟಪಡ್ತೀನಿ ಅಂತಂತಂದ್ರೆ, ಅವಕಾಶ ಸಿಕ್ಕದ್ ಕಷ್ಟ, ಸಿಕ್ಕಂತ ಅವಕಾಶಗಳಲ್ಲಿ ನುಗ್ಗಬೇಕಾಗತ್ತೆ. ಹೌದು, ನೀವು ಹೇಳ್ದಂಗೆ there is nothing like a perfect job. ಅರ್ಥ ಆಯ್ತಾ ನಾನು ಹೇಳ್ತಾ ಇರೋದು? ಈಗ ನಾನು MBBS ಓದಿ, MD ಓದಿ, ಡಾಕ್ಟರ್ ಕೆಲಸ ಮಾಡಿ, ನಿಮ್ಮ ಆಶೀರ್ವಾದದಲ್ಲಿ ಬಂದು ಇಲ್ಲಿ ನಿಂತ್ಕೊಂಡು ಭಾಷಣ ಮಾಡ್ತಾ ಇದ್ದೀನಿ. ಮತ್ತೆ ಎಲ್ಲರಲ್ಲೂ ಜಾಬ್ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕಂತ ಕೆಲಸ ತುಂಬಾ ಕಷ್ಟ. ಅದಕ್ಕೆ ನಾವು ಏನ್ ಕೆಲಸ ಸಿಕ್ಕಿದ್ರು ಖುಷಿ ಖುಷಿಯಾಗಿ ಪ್ಯಾಷನೇಟ್ ಆಗಿ ಆ ಕೆಲಸಕ್ಕೆ 100% ಕೊಡಬೇಕು ಅಂತ ಯಾವ ಕೆಲಸದಲ್ಲಿ ಇದ್ರೂ ನಾವು ಒಂದು ತ್ಯಾಗ ಮಾಡಬೇಕು ಅಂತ ನನ್ನ ಅಭಿಪ್ರಾಯ.
ಜಿಲ್ಲಾಧಿಕಾರಿ ವೆಂಕಟರಾಜ ಮಾತನಾಡಿ, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯಂದು ಉದ್ಯೋಗ ಮೇಳ ಹಮ್ಮಿಕೊಂಡಿರುವುದು ಅರ್ಥಪೂರ್ಣವಾಗಿದೆ ಎಂದರು.
ಈಗ ಈ ಕಾಂಪಿಟೇಟಿವ್ ವರ್ಲ್ಡ್ಗಳಲ್ಲಿ ನಾವು ಕಾಂಪಿಟಿಷನ್ಗೆ ನಾವು ಹೆದರ್ಸಿಗೆ ಹೋಗಬಾರ್ದು. ಪ್ರತಿ ಸರ್ತಿನೂ ನಾವು ನೋಡ್ತೀವಿ, ಇದು ನೂರಾರು ಜನರು ಇರ್ತಾರೆ, ಸಾವಿರಾರು ಜನರು ಇರ್ತಾರೆ ಕಾಂಪಿಟಿಷನ್ಗೆ, ನನಗೆ ಅವಕಾಶ ಹೆಂಗೆ ಸಿಗ್ತದೆ ಅಂತ. ಬಟ್ ನಾವು ಕೂಡ ಇದು UPSCಗೆ ಪ್ರಿಪರೇಷನ್ ಮಾಡುವಾಗ ಎಲ್ಲ ಲಕ್ಷಾಂತರ ಜನರು ಇದ್ದರು. ಬಟ್ ನನ್ನ ತಂದೆ ಏನು ಹೇಳಿದ್ರು ಅಂದರೆ, ನಮಗೆ ಬೇಕಾಗಿರುತ್ತೆ ಒಂದೇ ಸೀಟು, ಒಂದೇ ಸೀಟ್ ಇರ್ತದೆ ಅಂತ, ನೀವು ಸರಿಯಾಗಿ ಪರಿಶ್ರಮ ಮಾಡಿದರೆ ಸಿಗೇ ಸಿಗ್ತದೆ. ಬಟ್ ಅದು ಕೆಲಸ ಸಿಕ್ಕಿದ ಮೇಲೆ, ಅದು ಆದಮೇಲೆ ನೀವು ಹೇಳ್ಬಾರ್ದು ನಾವು ಇಲ್ಲಿ ಹೋಗಲ್ಲ ಅಲ್ಲಿ ಹೋಗಲ್ಲ. ಎಲ್ಲಿ ಎಲ್ಲಿ ಇದು ನಮಗೆ ಕೆಲಸ ಸಿಗ್ತದೆ ಅಲ್ಲಿ ಹೋಗಬೇಕು, ಎಲ್ಲಿ ನಿಯುಕ್ತಿ ಆಗುತ್ತೆ ಅಲ್ಲಿ ಹೋಗಬೇಕು.
ಜಿಲ್ಲಾ ಪಂಚಾಯತ್ನ ಸಿಇಒ ಆನಂದ್ ಪ್ರಕಾಶ್ ಮೀನಾ, ಜಿಲ್ಲಾ ಪಂಚಾಯತ್ ಉಪಕಾರ್ಯದರ್ಶಿ ಅಬ್ದುಲ್ ನಬಿ, ಯೋಜನಾ ನಿರ್ದೇಶಕರಾದ ಜೀವನ್ ಕುಮಾರ್, ಸೋಮವಾರಪೇಟೆ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿ ಪರಮೇಶ್, ಜಿಲ್ಲಾ ಉದ್ಯೋಗಾಧಿಕಾರಿ ಮಂಜುನಾಥ್, ಐಟಿಐ ಕಾಲೇಜಿನ ಪ್ರಾಂಶುಪಾಲರಾದ ಶ್ರೀಧರ್, ಜಿಲ್ಲಾ ಕೌಶಲ್ಯ ಅಭಿವೃದ್ಧಿ ಅಧಿಕಾರಿ ರೇಖಾ ಗಣಪತಿ, ಜಿಲ್ಲಾ ಕಾರ್ಯಕ್ರಮ ವ್ಯವಸ್ಥಾಪಕರಾದ ಕುಮಾರ್, ಎನ್ಆರ್ಎಲ್ಎಂ ಸಂಜೀವಿನಿ ಯೋಜನೆಯ ಜಿಲ್ಲಾ ಮತ್ತು ತಾಲೂಕು ಸಿಬ್ಬಂದಿಗಳು ಮತ್ತಿತರರು ಈ ಸಂದರ್ಭ ಪಾಲ್ಗೊಂಡಿದ್ದರು.